ಎದುರಾಳಿಗಳ ಮೈಯಲ್ಲಿ ನಡುಕ ಹುಟ್ಟಿಸಿಬಿಡುತ್ತಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವರ್ಲ್ಡ್ ಕಪ್ನಲ್ಲಿ ಭಾರತ ತಂಡವು ಫೈನಲ್ ತಲುಪುವಲ್ಲಿ ರಾಹುಲ್ ಅವರ ಕೊಡುಗೆ ಅಪಾರವಾಗಿದೆ. ಎಷ್ಟೋ ಮ್ಯಾಚ್ಗಳು ಸೋಲಿನ ಅಂಚಿನಲ್ಲಿದ್ದಾಗ ಗೆಲುವಿನ ಟ್ರ್ಯಾಕ್ಗೆ ಮರಳಿಸಿದ್ದ ದಿಟ್ಟ ಆಟಗಾರ. ಆದರೆ ಇಂತಹ ಸ್ಫೋಟಕ ಆಟಗಾರ ಈಗ ನಿವೃತ್ತಿ ಘೋಷಿಸಲು ಮುಂದಾಗಿದ್ದಾರೆ. ನಮ್ಮ ಹೆಮ್ಮೆಯ ಕನ್ನಡಿಗ kl rahul Bharat ತಂಡದ ಆಪತ್ ಬಾಂಧವ. ಅವರು ಬ್ಯಾಟ್ ಹಿಡಿದು ಸ್ಕ್ರೀಜಲ್ಲಿ ನಿಂತ್ರೆ ಸಾಕು, ಎದುರಾಳಿಗಳ ಮೈಯಲ್ಲಿ ನಡುಕ ಹುಟ್ಟಿಸಿಬಿಡುತ್ತಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವರ್ಲ್ಡ್ ಕಪ್ನಲ್ಲಿ ಭಾರತ ತಂಡವು ಫೈನಲ್ ತಲುಪುವಲ್ಲಿ ರಾಹುಲ್ ಅವರ ಕೊಡುಗೆ ಅಪಾರವಾಗಿದೆ. ಎಷ್ಟೋ ಮ್ಯಾಚ್ಗಳು ಸೋಲಿನ ಅಂಚಿನಲ್ಲಿದ್ದಾಗ ಗೆಲುವಿನ ಟ್ರ್ಯಾಕ್ಗೆ ಮರಳಿಸಿದ್ದ ದಿಟ್ಟ ಆಟಗಾರ. ಆದರೆ ಇಂತಹ ಸ್ಫೋಟಕ ಆಟಗಾರ ಈಗ ನಿವೃತ್ತಿ ಘೋಷಿಸಲು ಮುಂದಾಗಿದ್ದಾರೆ ಎಂಬ ಸುದ್ದಿ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದೆ. ಏನಾಯ್ತು ಸರ್ ನಿಮಗೆ? ಯಾಕಿಷ್ಟು ಅವಸರ? ನಿಮ್ಮ ಅಗತ್ಯ ಭಾರತ ತಂಡಕ್ಕೆ ತುಂಬಾನೇ ಇದ್ದು, ನಿಮ್ಮ ಈ ನಿರ್ಧಾರದಿಂದಾಗಿ ಇಡೀ ವಿಶ್ವವೇ ಶಾಕ್ಗೆ ಒಳಗಾಗಿದೆ. ದಯವಿಟ್ಟು ಇಂತಹ ಒಂದು ನಿರ್ಧಾರದಿಂದ ಹಿಂದೆ ಸರಿಯಿರಿ. ನಿಮ್ಮ ಮನಸ್ಸಿಗೆ ಅದೆಷ್ಟು ಬೇಜಾರಿದ್ರು ಅದನ್ನೆಲ್ಲ ಬದಿಗೆ ಒತ್ತಿ ಮತ್ತೆ ಕಮ್ಬ್ಯಾಕ್ ಆಗಿ ಎಂದು ಕನ್ನಡಿಗರು ರಿಕ್ವೆಸ್ಟ್ ಮಾಡಿಕೊಳ್ಳುತ್ತಿದ್ದಾರೆ. ಟೀಮ್ ಇಂಡಿಯಾದ star wicket keeper batter K L Rahul ಇವರು ಎಷ್ಟೋ ಪಂದ್ಯಗಳಲ್ಲಿ ಮ್ಯಾಚ್ ವಿನ್ನಿಂಗ್ ನಾಕ್ ಆಡಿದ್ದಾರೆ. ಈ ಮೂಲಕವೇ kl rahul ಅಪಾರ ಅಭಿಮಾನಿಗಳನ್ನ ಸಂಪಾದಿಸಿದ್ದಾರೆ. ಟಿ ಟ್ವೆಂಟಿ ಆಗಲಿ, ಏಕದಿನವಾಗಲಿ, ಟೆಸ್ಟ್ ಆಗಲಿ, ರಾಹುಲ್ ಬ್ಯಾಟ್ ಬೀಸುವುದನ್ನು ನೋಡುವುದೇ ಚಂದ. ಹಲವು ದಿನಗಳ ಬಳಿಕ ಟೀಮ್ ಇಂಡಿಯಾಗೆ ಭರ್ಜರಿ ಕಮ್ಬ್ಯಾಕ್ ಮಾಡಿರೋ kl rahul permanent ಸ್ಥಾನ ಪಡೆಯಲು ಸಜ್ಜಾಗಿದ್ದಾರೆ. ಈ ಮಧ್ಯೆ kl rahul ನಿವೃತ್ತಿ ಘೋಷಿಸಿದ ವಿಚಾರ ಭಾರೀ ವೈರಲ್ ಆಗಿದೆ. kl rahul ಹಲವು ದಿನಗಳ ಬಳಿಕ ಟೀಮ್ ಇಂಡಿಯಾಗೆ ಕಮ್ಬ್ಯಾಕ್ ಮಾಡಿದ್ರು. ಶ್ರೀಲಂಕಾ ವಿರುದ್ಧದ ಸರಣಿಯಲ್ಲಿ ಎರಡು ಪಂದ್ಯಗಳನ್ನು ಆಡಿದ್ರು. ಇವರು ತಂಡದ ನಿರೀಕ್ಷೆಗೆ ತಕ್ಕಂತೆ kl rahul ಆಡಲಿಲ್ಲ. ಹೀಗೆ ಕಳಪೆ ಪ್ರದರ್ಶನ ನೀಡಿದರೆ kl rahulಗೆ ಟೀಮ್ ಇಂಡಿಯಾದಲ್ಲಿ ಸ್ಥಾನ ಸಿಗುವುದು ಬಹುತೇಕ ಡೌಟ್ ಎನ್ನಲಾಗುತ್ತಿದೆ. ಪೋಸ್ಟ್ನಲ್ಲೇನಿದೆ? ವೈರಲ್ ಆಗುತ್ತಿರೋ ಪೋಸ್ಟ್ನಲ್ಲಿ kl rahul cricket ನಿವೃತ್ತಿ ಘೋಷಿಸಿದ್ದಾರೆ. ಭಾರತ ತಂಡವನ್ನು ಪ್ರತಿನಿಧಿಸಿದ್ದು ನನ್ನದು ಅನೇಕ ಪ್ರತಿಭಾನ್ವಿತ ಆಟಗಾರರ ಜೊತೆ ಆಡಿದ ನೆನಪುಗಳು ಇವೆ. ನನ್ನನ್ನು ಬೆಂಬಲಿಸಿದ ಎಲ್ಲರಿಗೂ ಧನ್ಯವಾದಗಳು ಎಂದು ನಿವೃತ್ತಿ ಘೋಷಿಸಿದ ಪೋಸ್ಟ್ ಒಂದು ಹರಿದಾಡುತ್ತಿದೆ. kl rahul ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಪೋಸ್ಟ್ ಒಂದನ್ನು ಹಾಕಿದ್ದರು. ಆ ಪೋಸ್ಟ್ನಲ್ಲಿ ಅವರು ನಾನು ಏನೋ ಹೇಳೋದಿದೆ ಎಂದು ಬರೆದುಕೊಂಡಿದ್ರು. ಆ ಪೋಸ್ಟನ್ನೇ ಕಿಡಿಗೇಡಿಗಳು ತಮಗೆ ಇಷ್ಟ ಬಂದಂತೆ ತಿರುಚಿದ್ದಾರೆ ಎಂದು ಹೇಳಲಾಗುತ್ತಿದೆ. ಇನ್ನೊಂದೆಡೆ kl rahul ಅವರೇ ಪೋಸ್ಟ್ ಮಾಡಿ ಮತ್ತೆ ಡಿಲೀಟ್ ಮಾಡಿದ್ದಾರೆ ಎಂದು ವರದಿಯಾಗಿದೆ.
ಟೆಸ್ಟ್ ಆಗಲಿ, ಒನ್ ಡೇ ಆಗಲಿ, ಟಿ ಟ್ವೆಂಟಿ ಫಾರ್ಮೆಟ್ ಆಗಲಿ, ಯಾವುದೇ ಫಾರ್ಮೆಟ್ನಲ್ಲೂ ತಮ್ಮ ಮಿಂಚಿನ ಆಟವನ್ನ ಪ್ರದರ್ಶಿಸುತ್ತಿರುವ KL ರಾಹುಲ್ ಇದೀಗ ನಿವೃತ್ತಿ ಘೋಷಿಸುತ್ತಿದ್ದಾರೆ ಎಂಬ ಸುಳ್ಳು ಸುದ್ದಿ ಸಾಮಾಜಿಕ ಜಾಲತಾಣದಲ್ಲಿ ಫುಲ್ ವೈರಲ್ ಆಗುತ್ತಿದೆ. ಈ ವೈರಲ್ ಆದ ಸುದ್ದಿ ಸುಳ್ಳಾಗಲಿ ಎಂದು ಫ್ಯಾನ್ಸ್ ದೇವರಲ್ಲಿ ಆಶಿಸುತ್ತಿದ್ದಾರೆ. ಗ್ಯಾರಂಟಿ, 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 ಇದು ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.